Karnataka ದಲ್ಲಿ ಅಧಿಕಾರದಲ್ಲಿರುವಂತಹ Congress ಸರ್ಕಾರದ ವಿರುದ್ಧ R Ashok ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ. ವಿಪಕ್ಷ ನಾಯಕರಾಗಿರುವಂತಹ R Ashok ಅವರು ರಾಜ್ಯದಲ್ಲಿ ಎಸ್ ಸರ್ಕಾರವಿದೆ, ಎಸ್ ಎಸ್ ಸರ್ಕಾರವಿದೆ ಅಂತ ಕಿಡಿಕಾರಿದ್ದಾರೆ. ಈ ಎಸ್ ಎಸ್ ಸರ್ಕಾರ ಅಂದ್ರೆ ಏನು ಅಂತ ಅಂದ್ರೆ, ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ ಸಂಬಂಧ ಸಚಿವ Priyank Khage ರಾಜೀನಾಮೆಗೆ ಆಗ್ರಹಿಸಿ Kalbyrgi ಯಲ್ಲಿ BJP ನಾಯಕರ ದೊಡ್ಡ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿರುವಂತಹ R Ashok, ರಾಜ್ಯದಲ್ಲಿ ಎಸ್ ಸರ್ಕಾರವಿದೆ, ಎಸ್ ಅಂದ್ರೆ ಸುಸೈಡ್, ಎಸ್ ಅಂದ್ರೆ ಸುಪಾರಿ, ಎಸ್ ಅಂದ್ರೆ ಸಿದ್ದರಾಮಯ್ಯ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಜ್ಯದಲ್ಲಿ ಏಳ್ನೂರ ಅರವತ್ತ ಮೂರು ಬಾಣಂತಿಯರ ಸಾವಾಗಿದೆ, ರೈತರ ಆತ್ಮಹತ್ಯೆ ಆಗ್ತಾ ಇದೆ, ಅಧಿಕಾರಿಗಳು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ, ಸರ್ಕಾರ ಮೆಡಿಸನ್ನಲ್ಲಿ ದುಡ್ಡು ಹೊಡೆದು ಔಷಧಿಯನ್ನು ಸರಬರಾಜು ಮಾಡ್ತಾ ಇದೆ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ನಂತರ ಸಚಿವ Priyank Khage ಆಪ್ತ ರಾಜು ಕಪನೂರು ಎಲ್ಲಿದ್ದಾನೆ, ಆರೋಪಿ ರಾಜು ಕಪನೂರು ಎಲ್ಲಿ ಅಂತ ಪ್ರಶ್ನಿಸಿದ್ದಾರೆ. ಇನ್ನು ಅವತ್ತು ವಿಧಾನ ಪರಿಷತ್ ಘಟನೆಯಲ್ಲಿ ಸಭಾಪತಿಗಳು ಏನು ಆಗಿಲ್ಲ ಅಂತ ಅಂದ್ರು. ಸಿ ಟಿ ರವಿಯನ್ನ ಬಂಧಿಸಿದ್ರು. ಪ್ರತಿಪಕ್ಷಗಳನ್ನ ನಾಶಪಡಿಸುವ ಕೆಲಸ ನಡೀತಾ ಇದೆ. ಇದೇ Congress ನವರು ಅಂಬೇಡ್ಕರ್ ಅವರನ್ನ ಮಹಾರಾಷ್ಟ್ರದಲ್ಲಿ ಸೋಲಿಸಿದ್ರು. ಸಚಿನ್ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಲಿಕ್ಕೆ ನಾವು Kalbyrgi ಯಲ್ಲಿ ಬಂದಿದ್ದೀವಿ. ಇನ್ನು ಈಶ್ವರಪ್ಪ ಪ್ರಕರಣದಲ್ಲಿ ಏನಾಯಿತು? ಇದೇ Priyank Khage ರಾಜೀನಾಮೆ ಕೇಳಿದ್ರು. ಈಶ್ವರಪ್ಪ ಆ ಕ್ಷಣ ಒಂದು ನಿಮಿಷ ಕೂಡ ಯೋಚನೆ ಮಾಡದೆ ರಾಜೀನಾಮೆ ಕೊಟ್ಟರು. ಈಗ ಸಚಿವ Priyank Khage ಕೂಡ ರಾಜೀನಾಮೆ ಕೊಡಬೇಕಲ್ವಾ? Congress ಹೈಕಮಾಂಡ್ ಸತ್ ಹೋಗಿದ್ಯಾ? ಇದು ಕಮಿಷನ್ ಹೊಡೆಯುವ ಸರ್ಕಾರ, ತಾರತಮ್ಯ ನಡೆಯೋದಿಲ್ಲ ಎಂಬುದನ್ನ ಪೊಲೀಸರಿಗೆ ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು Priyank Khage ಅವರು ರಾಜೀನಾಮೆಗೆ ಆಗ್ರಹಿಸಿ ಏನ್ ಪ್ರತಿಭಟನೆ ನಡೀತಾ ಇದೆಯಲ್ವಾ, ಈ ಸಂದರ್ಭದಲ್ಲಿ R Ashok ಸೇರಿ ಮುಂತಾದ ನಾಯಕರನ್ನ ಪೊಲೀಸರು ಅರೆಸ್ಟ್ ಮಾಡಿರುವಂತಹ ಘಟನೆ ಕೂಡ ನಡೆದಿದೆ.